ಮಹಾನಗರ
ನ್ಯಾಯಕ್ಕಾಗಿ ಹೋರಾಟ,
ಲೋಕಸಭಾ ಶಾಸಕರಿಗೆ
ಧಿಕ್ಕಾರ ಧಿಕ್ಕಾರ,
ಯಾತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ,
ಅಯ್ಯಯ್ಯೋ, ಶಿವಮೊಗ್ಗದ ರೈಲ್ವೆ ಸ್ಟೇಷನ್ ಬಸ್ ನಿಲ್ದಾಣ ಮಾಡಿದ್ರೆ ಮಹಾನಗರ ಪಾಲಿಕೆಗೆ ಜಿಲ್ಲಾ ಉಸ್ತುವಾರಿ ಸಚಿವರು
ಅನ್ಯಾಯ, ಧಿಕ್ಕಾರ ಧಿಕ್ಕಾರ. ಶಿವಮೊಗ್ಗ ರೈಲ್ವೆ ನಿಲ್ದಾಣದಲ್ಲಿ ಸಿಟಿ ಬಸ್ ನಿಲ್ದಾಣ ನಿರ್ಮಿಸದೇ ಇರುವ ಜಿಲ್ಲಾಡಳಿತಕ್ಕೆ, ಶಿವಮೊಗ್ಗ ರೈಲ್ವೆ ನಿಲ್ದಾಣದಲ್ಲಿ ಸಿಟಿ ಬಸ್ ನಿಲ್ದಾಣ ನಿರ್ಮಿಸದೇ ಇರುವ ನಗರ ಶಾಸಕರಿಗೆ ನಿರ್ಮಿಸಿ ನಿರ್ಮಿಸಿ
ಬಸ್ ನಿಲ್ದಾಣ ನಿರ್ಮಿಸಿ,
ನಿರ್ಮಿಸಿ ನಿರ್ಮಿಸಿ.
ಬಸ್ ನಿಲ್ದಾಣ ನಿರ್ಮಿಸಿ.
ಶಿವಮೊಗ್ಗ ರೈಲ್ವೆ ನಿಲ್ದಾಣದಲ್ಲಿ ಸಿಟಿ ಬಸ್ ನಿಲ್ದಾಣ ನಿರ್ಮ ಶಿವಮೊಗ್ಗ ನಗರದ ರೈಲ್ವೆ ನಿಲ್ದಾಣದಲ್ಲಿ ಸಿಟಿ ಬಸ್ ನಿಲ್ದಾಣ ನಿರ್ಮಿಸದೇ ಇರುವ ಸ್ಮಾರ್ಟ್ ಸಿಟಿ ಯೋಜನೆ ಅಧಿಕಾರಿಗಳಿಗೆ ಏಕೆ ಎತ್ತಕ್ಕಾಗಿ ಹೋರಾಟ? ಶಿವಮೊಗ್ಗ ರೈಲ್ವೆ ನಿಲ್ದಾಣದಲ್ಲಿ ಸಿಟಿ ಬಸ್ ನಿಲ್ದಾಣ ನಿರ್ಮಾಣ ಮಾಡಿರುವ ಜಿಲ್ಲಾಧಿಕಾರಿ. ಏನಿಲ್ಲ, ಶಿವಮೊಗ್ಗದಲ್ಲಿ ರೈಲ್ವೆ ನಿಲ್ದಾಣ ಇದೆ, ಅಲ್ಲಿ ಹಲವಾರು ವರ್ಷಗಳಿಂದ ಆಟೋ ಸ್ಟ್ಯಾಂಡ್ ಇದೆ. ಆದರೆ ಸಿಟಿ ಬಸ್ ನಿಲ್ದಾಣ ನಿರ್ಮಿಸಿರಲ್ಲ. ಅಲ್ಲಿ ಬರೋರೆಲ್ಲ ಆಟೋಗೆ ಹೋಗುವಂಥವ್ರು ಬರಲ್ಲ, ಕೆಲವು ಬಡವರು ಬಗ್ಗರು ವೃದ್ಧರು ಬರ್ತಾರೆ. ಅದೇ ಆಟೋದವರಿಗೆ ನೂರು ರೂಪಾಯಿ ಕೇಳ್ತಾರೆ. ಅದೇ ಒಂದು ನಮ್ಮ ಸಿಟಿ ಬಸ್ ಇದ್ದರೆ ಒಂದು ಇಪ್ಪತ್ತು.
ಸರ್, ಇನ್ನೊಂದು ವಿಚಾರ ಏನಂದ್ರೆ, ಇವತ್ತು ರೈಲ್ವೆ ನಿಲ್ದಾಣದಿಂದ ಖಾಸಗಿ ಬಸ್ ಈ ದೂರದಲ್ಲಿ ಆಟೋದಲ್ಲಿ ಎಲ್ಲ ಪ್ಯಾಸೆಂಜರ್ಗಳು ಹೋಗ್ತಾರೆ. ದಿನನಿತ್ಯ ಜನಸಂಖ್ಯೆ ಜಾಸ್ತಿ ಆಗ್ತಿದೆ. ಬೆಂಗಳೂರು, ಚೆನ್ನೈ ಹೋಗೋ ಈ ಕಡೆ ಬೆಂಗಳೂರಿಂದ ಬರೋ ಸಾಕಷ್ಟಿದೆ. ಹಾಗಾಗಿ ದಯವಿಟ್ಟು ಖಾಸಗಿ ಬಸ್ ನಿಲ್ದಾಣ ಯಾವ ಟೈಮಲ್ಲಿ ರೈಲು ಬರ್ತಾ ಆ ವೇಳಾಪಟ್ಟಿ ತಕ್ಕ
ಶಿವಮೊಗ್ಗದ ರೈಲ್ವೆ ನಿಲ್ದಾಣದಲ್ಲಿ ಸಿಟಿ ಬಸ್ ನಿಲ್ದಾಣ ಮಾಡಿರುವ ಜಿಲ್ಲಾಡಳಿತಕ್ಕೆ.
ಧಿಕ್ಕಾರ ಧಿಕ್ಕಾರ.
ಇವತ್ತು ನಮ್ಮ ಶಿವಮೊಗ್ಗ ಜಿಲ್ಲೆ ಅತಿ ದೊಡ್ಡ ಮಟ್ಟದಲ್ಲಿ ಬೆಳೆದಿದೆ. ಮೂರು ಮೂರು ಜನ ಮಂತ್ರಿಗಳು ಕೊಟ್ಟಿದ್ದೆ, ರಾಜ್ಯಪಾಲರಾಗಬೇಕಾಯ್ತು, ಒಬ್ಬರು ಆಗಲಿಲ್ಲ. ಇವತ್ತು ನಮ್ಮ ಶಿವಮೊಗ್ಗ ರೈಲ್ವೆ ನಿಲ್ದಾಣದಲ್ಲಿ ಇವತ್ತು ನಿರ್ಮಿಸ್ಬಿಟ್ಟು ಸಾವಿರಾರು ವರ್ಷಗಳಾಯಿತು. ಆದರೆ ಆಟೋ ನಿಲ್ದಾಣ ಇದೆ, ಅಲ್ಲಿ ಬರೋ ಬಡವರು, ಕೂಲಿ ಕಾರ್ಮಿಕರಾಗಿರ್ಬೋದು, ವೃದ್ಧರಾಗಿರ್ಬೋದು, ಎಲ್ಲರೂ ಕೂಡ ಆಟೋಗೆ ಇವತ್ತು ರೈಲ್ವೆ ನಿಲ್ದಾಣದಿಂದ ಬಸ್ ಸ್ಟ್ಯಾಂಡಿಗೆ ಬರಬೇಕು ಅಂದರೆ ಎಂಬತ್ತರಿಂದ ನೂರು ರೂಪಾಯಿ ಕೇಳ್ತಾರೆ. ದಯವಿಟ್ಟು ಇವತ್ತು ನಮ್ಮ ಜಿಲ್ಲಾಡಳಿತಕ್ಕೆ ಮನವಿ ಮಾಡ್ಕೊಂಡಿದ್ದೀವಿ, ಅಲ್ಲಿ ಯಾವಾಗ ರೈಲು ಬರುತ್ತೋ ಆ ವೇಳೆ ಪಟ್ಟಿಯಲ್ಲಿ ಒಂದು ಬಸ್ ನಿಲ್ದಾಣ ನಿರ್ಮಿಸಬೇಕು. ಆಮೇಲೆ ಬಸ್ ಬರ್ತಾ ಇದೆ, ಅವ್ರು ಎಲ್ಲಿ ಬೇಕಲ್ಲಿ ನಿಲ್ಲಿಸ್ಬಿಟ್ಟು ಅವ್ರಿಗೆ ನಿಲ್ಸೋಕೆ ಬಿಡ್ತಾ ಇಲ್ಲ. ಒಂದು ಕಡೆ ನಮ್ಮ ಪ್ರಯಾಣಿಕರಿಗೆ ದಿಕ್ಕು ತಪ್ಪಿಸೋ ಅಂತ ಒಂದು ಕೆಲಸ ಆಗ್ತಿದೆ. ನಾನು ಇವತ್ತು ಜಿಲ್ಲಾಡಳಿತಕ್ಕೆ ಕೇಳ್ಕೊಂಡಿದ್ದೀನಿ, ಒಂದು ಸಿಟಿ ಬಸ್ ನಿಲ್ದಾಣ ನಿರ್ಮಾಣ ಆಗಬೇಕು. ಇಲ್ಲ ಆದರೆ ಮುಂದಿನ ದಿನಗಳಲ್ಲಿ ನಿಮ್ಮ ಕಚೇರಿ ಬಾಗಿಲಲ್ಲಿ ಅನಿರ್ದಿಷ್ಟ ಸತ್ಯ ಧರಣಿ ಸತ್ಯಾಗ್ರಹ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಆದಷ್ಟು ನಮಗೆ ಸಿಟಿ ಬಸ್ ನಿಲ್ದಾಣ ನಿರ್ಮಿಸಬೇಕಂತ ಸಂದರ್ಭದಲ್ಲಿ ಕೇಳ್ಕೊತಾ ಇದ್ದೀನಿ. ವಾಟಾಳ್ ಮಂಜುನಾಥ್, ಶಿವಮೊಗ್ಗ.
ಹಾಂ, ಮೊದಲನೇದಾಗಿ ಶಿವಮೊಗ್ಗದಲ್ಲಿ ಸ್ಮಾರ್ಟ್ ಸಿಟಿ ಅಂತ ಅಂದ್ಬಿಟ್ಟು ಈಗೆಲ್ಲ ನಾವು ಹೇಳ್ಕೊಂಡು ಓಡಾಡ್ತಾ ಇದ್ದೀವಿ, ಸ್ಮಾರ್ಟ್ ಸಿಟಿ ಆಗಿದೆ ನಮ್ದು, ನಮ್ಮೂರು ಸ್ಮಾರ್ಟ್ ಸಿಟಿ ಆಗಿದೆ ಅಂತ. ಆದರೆ ರೈಲ್ವೆ ಸ್ಟೇಷನಲ್ಲಿ ಬಸ್ ಇಲ್ಲದೆ ಇರೋದು ಮಾತ್ರ ಸ್ಮಾರ್ಟ್ ಸಿಟಿಗೆ ಯಾವ ರೀತಿ ಇದು ತದ್ವಿರುದ್ಧವಾಗಿ ಸ್ಮಾರ್ಟ್ ಸಿಟಿಗೆ ಆಗಿದೆ. ಅಲ್ಲದೆ ಹೆಣ್ಮಕ್ಳಿಗೆ ಇವಾಗ ನೋಡಿ, ನಾವು ಟ್ರೈನಲ್ಲಿ ಓಡಾಡೋರು ಯೂಶ್ವಲಿ ಯಾವಾಗಲೂ ಮಧ್ಯಮ ವರ್ಗದವರು ಮತ್ತು ಬಡವ ವರ್ಗದವರೇ ಇರ್ತಾರೆ. ಸೊ ಅವ್ರಿಗೆಲ್ಲ ಆಟೋದಲ್ಲಿ ಓಡಾಡ್ಲಿಕ್ಕೆ ಆಗಲ್ಲ. ಈಗ ಬೊಮ್ಮನಕಟ್ಟೆ ಆಗಿರ್ಬೋದು, ತೀರಾ ಅದು ನಮ್ಮ ಶಿವಮೊಗ್ಗ ತುಂಬ ದೂರದಿಂದ ಬೆಳೆದಿದೆ. ಬಸವನಗಂಗೂರು ಆಗಿರ್ಬೋದು, ಕೋಟೆಗಂಗೂರು, ಅಲ್ಲಿಂದ ಬರೋರಿಗೆಲ್ಲ ತುಂಬ ತುಂಬ ತೊಂದರೆ ಆಗುತ್ತೆ ಈ ರೈಲ್ವೆ ಸ್ಟೇಷನಿಗೆ ಬರಲಿಕ್ಕೆ. ಎಷ್ಟೋ ಜನ ಹೆಣ್ಮಕ್ಳು ನಾನು ಕೆಲವೊಂದು ಸತಿ ನೋಡ್ತಾ ಇರ್ತೀನಿ ರೈಲ್ವೆ ಸ್ಟೇಷನಲ್ಲಿ, ಯಾಕೆ ನಡ್ಕೊಂಡು ಹೋಗ್ತಿದ್ದೀರಾ ಅಂದರೆ, ಇಲ್ಲಮ್ಮ ಅಲ್ಲಿಂದ ಐವತ್ತು ರೂಪಾಯಿ ಕೊಡಬೇಕು, ನಾನು ಪ್ರೆಗ್ನೆಂಟ್ ಬೇರೆ ಇದ್ದೀನಿ. ಸೊ ಹಾಗಾಗಿ ಹಾಗಾಗಿ ತುಂಬ ತುಂಬ ಸಮಸ್ಯೆಗಳಾಗ್ತಾ ಇದೆ. ಸೊ ಹೆಣ್ಮಕ್ಳಿಗೆ ಮತ್ತು ಜನಗಳಿಗೆ ಎಲ್ಲರಿಗೂ ತುಂಬ ಹೆಲ್ಪ್ ಆಗುತ್ತೆ ಈ ಥರ ಬಸ್ ಸ್ಟ್ಯಾಂಡ್ ಮಾಡೋದ್ರಿಂದ ರೈಲ್ವೆ ಸ್ಟೇಷನಲ್ಲಿ. ಸೊ ಸೀದಾ ಬ ನೀಟಾಗಿ, ಅಲ್ಲದೆ ಸೇಫ್ಟಿ ಕೂಡ ಹೌದು. ಹೆಣ್ಮಕ್ಳಿಗೆ ಆಟೋದಲ್ಲಿ ಓಡಾಡೋದ್ರಿಂದ ಸೇಫ್ಟಿ ಇಲ್ಲ ಅಂತ ನಾವು ಹೇಳಲ್ಲ. ಆದರೆ ಕರೆಕ್ಟಾಗಿ ಬಸ್ಸು ಟೈಮ್ ಟೈಮ್ ಸರಿಯಾಗಿ ಸಿಕ್ಕಿದ್ರೆ ರೈಲ್ವೆ ಸ್ಟೇಷನಲ್ಲಿ ರೈಲ್ ಕೂಡ ಅವ್ರಿಗೆ ಕ್ಯಾಚ್ ಮಾಡ್ಕೊಬೋದು. ಅಲ್ಲದೆ ಬಡವರಿಗೆ, ಮಧ್ಯಮ ವರ್ಗದವರಿಗೆ ತುಂಬ ಹೆಲ್ಪ್ ಆಗುತ್ತೆ. ಸೊ ಆದ್ದರಿಂದ ದಯವಿಟ್ಟು ಬಸ್ ನಿಲ್ದಾಣ ಮಾಡಿಕೊಡಿ ಅಂತ ಹೇಳಿ ಈ ಮೂಲಕ ನಾವೆಲ್ಲ ಕೇಳ್ಕೊತಾ ಇದ್ದೀವಿ.